ಈ ಸುಂದರ ಬೆಳದಿಂಗಳ ಈ ತಂಪಿನ.
ನಮಸ್ತೆ ಎಲ್ಲರಿಗೂ. ಇದು ಅಮ್ಮ ಮತ್ತು ವೀರು ಯೂಟ್ಯೂಬ್ ಚಾನಲ್. ನಾವಿವತ್ತು ಹೊರಗಡೆ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ಬೇಗ 6 ಗಂಟೆಗೆ ಎದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ಎದ್ದೆ ಅಂತ ವೀರು ಎದ್ದು ಕುತ್ಕೊಂಡು ನಿದ್ದೆಯಲ್ಲೇ ನೋಡಿ ಹೆಂಗೆ ತೊಡಗಿಸ್ತಾ ಇದ್ದಾನೆ. ಅವನೇ ಎದ್ಬಿಟ್ಟು ಕುಂತ್ಬಿಟ್ಟು ಈಗ ವಾಪಸ್ ಮಲ್ಕೋತಾನೆ ನೋಡಿ. ನಾವಿವತ್ತು ಹಲಸಿಯಲ್ಲಿರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಬೆಳಗಾವಿಯಿಂದ 43 ಕಿಲೋಮೀಟ್ರ್ ದೂರ ಇದೆ. ಅದಕ್ಕೋಸ್ಕರ ನಾನು ಮೊದಲು ಎದ್ದು ರೆಡಿ ಆಗಿಬಿಟ್ರೆ ಆಮೇಲೆ ವೀರನ್ ಮಾಡ್ಬೋದು ಅಂತ ಸ್ನಾನ ಮಾಡಿ ರಂಗೋಲಿ ಹಾಕ್ತಾಯಿದ್ದೀನಿ. ನನ್ನ ಫೇಸ್ಗೆಲ್ಲ ಗುಳ್ಳೆಗಳಾಗ್ತಾಯಿದ್ದವು, ಅದಕ್ಕೋಸ್ಕರ ಒಂದಿಷ್ಟು ನಾನೇ ಬೇರೆ ಬೇರೆ ಪ್ರಾಡಕ್ಟ್ ಯೂಸ್ ಮಾಡಿದೆ. ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಿದ ಮೇಲೆ ಇವಾಗ ನಾನು ಯೂಸ್ ಮಾಡ್ತಾ ಇರೋದೆಲ್ಲ ನನಗೆ ನನ್ನ ಫೇಸ್ಗೆ ಸೂಟ್ ಆಗ್ತಾಯಿದೆ. ಈ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾ ಇರೋದ್ರಿಂದ ನನಗೆ ಅಷ್ಟು ಮುಖದಲ್ಲಿ ಗುಳ್ಳೆಗಳೇನು ಆಗ್ತಾಯಿಲ್ಲ. ಇಷ್ಟೆಲ್ಲ ಪ್ರಾಡಕ್ಟ್ ಹಚ್ಕೊಂಡ್ರೂ ನಿಮ್ಮ ಮುಖದಲ್ಲಿ ಅಷ್ಟೇನು ಚೇಂಜ್ ಕಾಣಿಸಲ್ಲ ಅನ್ಕೊತಾರೆ ಎಲ್ಲರೂ. ಈ ವಿಡಿಯೋ ನೋಡುವಾಗ ಇಷ್ಟೆಲ್ಲ ನಾನು ಹಚ್ಕೊತಾ ಇರೋದು ನೋಡಿ, ಹೀಗೆಲ್ಲ ಹಚ್ಕೊತಾ ಇದ್ದೀನಲ್ಲ, ಇಲ್ಲ ಬೇರೆ ಇದರಲ್ಲೇ ಬೇರೆಯವರೆಲ್ಲರೂ ಒಂಥರ ಏನು ಚೆನ್ನಾಗಿ ಚೆನ್ನಾಗಿ ಅದನ್ನು ಯೂಸ್ ಮಾಡಿದೆ ಇದನ್ನು ಯೂಸ್ ಮಾಡಿ ನಾನು ಕೈಯಲ್ಲೆಲ್ಲ ತಿಕ್ಕೊತಾ ಇದ್ದೀನಿ. ನಾನು ತುಂಬ ಲಿಪ್ಸ್ಟಿಕ್ನ ತೊಗೊಂಡಿದ್ದೀನಿ, ಬಟ್ ನಂಗೆ ಯಾವುದು ಅಷ್ಟು ಇಷ್ಟ ಆಗಿರಲಿಲ್ಲ. ಸ್ವಲ್ಪ ಜಾಸ್ತಿ ಅನಿಸ್ತಿತ್ತು, ಹೊರಗಡೆ ಎಲ್ಲ ಹೋದಾಗೆಲ್ಲ ಒಂಥರ ಅನ್ಕಂಫರ್ಟೇಬಲ್ ಅನಿಸ್ತಿತ್ತು. ಬಟ್ ಈ ಲಿಪ್ಸ್ಟಿಕ್ ನಂಗೆ ತುಂಬಾ ಇಷ್ಟ ಆಗಿದೆ. ಲೈಟ್ ವೇಟ್ ಇದೆ, ಆ ಥರ ಲಿಪ್ಸ್ಟಿಕ್ ಹಚ್ಕೊಂಡಿದ್ದೀನಿ ಅಂತ ಅನಿಸಂಗಿಲ್ಲ, ಸೆಟಲ್ ಆಗಿದೆ. ಅದಕ್ಕೋಸ್ಕರ ಲಿಪ್ಸ್ಟಿಕ್ ಬಿಂದಿ ರೆಡಿ.
ನೋಡಿ ಮಮ್ಮಿ ನೋಡಿ ಫೋಟೋ.
ವೀರಿಗೆ ಸ್ನಾನ ಮಾಡಿಸಿ ಅವನಿಗೆ ರೆಡಿ ಮಾಡಿ ಅವರಪ್ಪನ ಜೊತೆ ಪೂಜೆ ಮಾಡ್ತಾ ಇದ್ದಾನೆ.
ಬಾಯ್, ಗಾಡಿ ಹತ್ರ ಹೋದ್ರಣ.
ಹೆಂಗೆ ಕಾಣಕತ್ತೀಯಪ್ಪ? ಮಮ್ಮಿ ಹೆಂಗೆ ಕಾಣಕತ್ತ ತೋರಿಸ್ಲ. ಮಸ್ತ್ ಮಸ್ತ್. ಮಮ್ಮಿ ಹೆಂಗೆ ಕಾಣಕತ್ತ ತೋರ್ಸ್ ತೋರ್ಸ್.
ತೋರ್ಸಲ್ಲ.
ನಾವು 8 ಗಂಟೆಗೆ ಹೋಗೋಣ ಅಂತ ಮಾಡಿದ್ವಿ, because ಅಲ್ಲಿ ಹಲಸಿಯಲ್ಲಿ ದೇವಸ್ಥಾನದಲ್ಲಿ 9 ಗಂಟೆಗೆಲ್ಲ ಪೂಜೆ ಮಾಡ್ತಾರೆ ಅಂತ ಹೇಳಿದರು. ಬಟ್ ಅದು ಲೇಟ್ ಆಗೋಯಿತು. ಸೊ ನಾವು ಇಲ್ಲಿ 8:30ಗೆ ಬಿಟ್ವಿ. ಹೋಗ್ತಾ ದಾರಿಯಲ್ಲಿ ನಮ್ಮ ರಿಲೇಟಿವ್ಸ್ನ ಪಿಕ್ ಮಾಡಿ ನಾವು ಬೆಳಗಾವಿ ಬಿಡೋದ್ರಲ್ಲಿ 9:30 ಮೇಲ್ಗಡೆ ಆಗಿತ್ತು.
ಎತ್ಕೋ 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 ಎತ್ಕೋ.
ಮಾಡಿ ಬಂದ್ರಿ.
ಡೋರ್ ಹಾಕಿದ್ರೆ ಮಕ ನೋಡ್ತಾನ ಅವ. ಏನ್ ಇನ್ನೊಂದು ಉಳ್ಳಾಗಡ್ಡಿ
ಅಲ್ಲಿ ವಾಟರ್ ಬಾಟಲ್.
ಹೊರಗಿಡ್ಬೇಕು ಕಾಡಾಗ. 10 ಕಿಲೋಮೀಟರ್ ಹೋಗ್ಬೇಕು ಮತ್ತೆ ಮುಂದೆ.
ಮುಕ್ಕೊಂಡಿಲ್ಲ.
ಇಲ್ಲೇ ರೈಟ್ ಗಿಟ್ ಇತ್ತನ ಕಾಕ? ಇಲ್ಲೇ ರೈಟ್ ಇತ್ತಲ್ಲ?
ಇದೇ ಇರ್ಬೇಕ, ಇದೇ ಇರ್ಬೇಕ.
ನಂದಗಡಕ್ಕೆ ಹೋಗಿ ಬರ್ಬೇಕು ಇವತ್ತ. ಕನಕ ಜಯಂತಿ ಅಲ್ಲ, ಭಾಳ ರಶ್ ಇರುತ್ತ.
ಬಂತಾ ಗುಂಡಿ?
ಎಲ್ಲ ಬೆಳಗಾವಿ ಗಾಡಿ ನೋಡಿ.
ಹಾ, ಏನ್ ಬಂತು? ಶಂಭು ಬಂತಾ? ಓ, ಭಾರಿ ಬಿಡಪ್ಪ.
ಬೆಳಗಾವಿಯಿಂದ 1 ಅವರ್ ಆಗುತ್ತೆ ಹಲಸಿಗೆ ಮುಟ್ಟೋಕೆ. ಹಲಸಿಯಲ್ಲಿರೋ ದೇವಸ್ಥಾನ, ಅಲ್ಲಿ ಭೂವರಾಹ ಹಾಗೂ ನರಸಿಂಹಸ್ವಾಮಿ ದೇವಸ್ಥಾನ ಇದೆ.
ಬಿಸಿಲೊಳಗೆ ಸಖತ್ ಬರ್ತಾವ್ರಿ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಬಾಯ್ ಕಡೆ.
ಹೇಯ್ ಏ ಬಿದ್ದಿ. ಶಂಭು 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 ಹೇಯ್ ಶಂಭು ಬಿಡ.
ಈ ಕುಂಕುಮ
ಇಲ್ಲ.
ನಮಸ್ತೆ ಮಾಡ, ಹಣಿಗೆ ಹಚ್ಕೋರಪ್ಪ.
ಏಯ್.
ಏ, ಇದು ತಗೋ, ಇದು ತಗೋ, ಇದು ಇದು ಇದು.
ಮುಟ್ಟ, ಹಣಿಗೆ ಹಚ್ಕೋರಪ್ಪ, ಹಣಿಗೆ ಹಚ್ಕೋ. ನೋಡಿ, ಎಲ್ಲಿಗೆ ಹೊಂಟಿ? ಹಾಂ, ಶಂಭ ಮಾಡಕ್ ಹೊಂಟೆ? ಮತ್ತೆ ಮಾಡ್ಬಾ ಹೋಗ್ ಮತ್ತೆ.
ಹೇಯ್.
ಅವನಿಗೆ ಬೀಳ್ತೀನಿ ಅನ್ನೋದು.
ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ. ಬಿಡ, ಅಲ್ಲೇ ಅಲ್ಲೇ ಬಿಡ. ಹಾ, ಇಲ್ಲಿ ಬಾ. ಹಣಿ ಹಚ್ಚ.
ಎಂತ ಬರೀ ಬಡಿತೇಪ್ಪ ಅದು.
ವೀರು ಅವರಪ್ಪ ಕಾಯಿ ತೊಗೊಂಬರಕ್ಕೆ ಹೋಗಿದ್ರು.
ಸುತ್ತಾಕಪ್ಪ ಒಂದ್ ಸುತ್ತಾಕ, ಹಿಂಗಾದ್ ಬಾ.
ದೇವಸ್ಥಾನಗಳ ಒಳಗಡೆ ಹೋಗಿ ಅಲ್ಲಿ ಆರತಿ ಮಾಡಿದರು.
ಪಜ್ಜ ಪಜ್ಜ.
ಆರತಿ ಮಾಡಿದ್ಮೇಲೆ ಅದನ್ನು ಮುಗಿಸ್ಕೊಂಡು ನಾವೆಲ್ಲ ಸ್ವಲ್ಪ ಫೋಟೋ ಅದು ವೀಡಿಯೋ ಎಲ್ಲ ಮಾಡಿಕೊಂಡು ಮಹಾಪ್ರಸಾದ ಇತ್ತು.
ಹಾ, ಹಿಂಗಾದ್ ಬಾ, ಹಿಂಗಾದ್ ಬಾ. ಓ, ಈ ಕಡೆ ಬಾ, ಲವ್ ಮಾಡಮ್ ಬಾ.
ಊಟ ಮಾಡಿಕೊಂಡು ನಾವು ಮತ್ತೆ ಬೇರೆ ಕಡೆ ಹೋದ್ವಿ. ಅಲ್ಲೇ ನಿಯರ್ ಬೈ ಒಂದು ದೇವಸ್ಥಾನ ಇದೆ, ಅದು ಯಾವುದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ.
ಏ.
ಹ್ಮ್.
ಹಾ, ಚಾಕ್ಲೇಟ್ ಕಡೆ ಚಾಕ್ಲೇಟ್.
ಚಾಕೇಡೆ ಬರುತ್ತೆ, ಚಾಕೇಡೆ ಬರುತ್ತೆ. ಯಾರು ಬೇಕು ನಿನಗ ಬರ್ದು ಕೊಡ್ಲೆ.
ಸರಿ, ಬಂದ್ಮೇಲೆ ಹೊಲಕ್ಕೆ ಸರಿ ಆತಂದ್ರೆ ಬಂದು ಏನು ಮಾಡ್ಬೇಕು?
ನಂಗೆ ಕೊಡ್, ನಂಗೆ ಕೊಡ್ಲಾ?
ಹೊಲಕ್ಕೆ ಸರಿ ಆತಂದ್ರೆ ಬಂದು ಏನು ಮಾಡ್ಬೇಕು ನೋಡ.
ತಿನ್ ತಿನ್ ತಿನ್. ಹರ್ದ್ ಕೊಡ್ಲಿ, ಹರ್ದ್ ಕೊಡ್ಲಿಕ್ಕ
ಅದ ಈಗ ಅವ್ರು ಏನಂದ್ರೆ ಅನ್ನ ಸಂತರ್ಪಣೆನೆ ಮಾಡಿಸ್ತಾರ ಅವ್ರು.
ಹಾಂ.
ಅಕ್ಕ.
ಯೂಟ್ಯೂಬ್ ಐತಿ.
ಹೋಗ, ಹಿಡ್ಕೊಂಬೋಗನ್.
ಹೋಗ್ ಕಾಕನ್ ಕೊಡು ಹೋಗು.
ಒಂದ್ ಚಡ್ಡಿ ಇಲ್ಲ, ಏನಿಲ್ಲ.
ಹಾಂ, ಅದು ಪೂರ್ತಿ ಮೆತ್ತಗೈತಿ. ಇಲ್ಲಿ ಹ್ಯಾಂಗ ಮ್ಯಾಲಿಂದ ಹಿಡ್ಕೋ ಅದನ್ನ.
ಎಲ್ಲಿ ಮ್ಯಾಲಿಂದ ಹುಡ್ಕೊಂಡು ಇಳ್ಬೇಕಿ?
ಹಾಂ.
ಜಿಗದ್ಲನ? ಜಿಗದೇನ್ ನೀನು?
ಏ ಇಲ್ಲ, ಸೈಡ್ ಇಟ್ಟೇನೆ. ಮುಳ್ಳು ನೋಡ್ಕೊಂಡು ಹಿಡಿಯಲಿ, ಏನು ಹಿಡಿಬೇಕನ್ನೋದು ಗೊತ್ತಿಲ್ಲ.
ಅಮ್ಮ, ನಾ ಬರ್ಲೋರಿಪ್ಪ.
ಯಾ, ಅಲ್ಲಿ ಕಾಲ್ ಇಟ್ಟಲ್ಲ ಈಗ.
ಏ.